ನಾನು ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಲ್ಲ ಹೆಣ್ಮಕ್ಳು ಕೂಡ ವರ್ಷಕ್ಕೊಂದು ಸಲ ಬರೋ ಈ ದಿನಕ್ಕೋಸ್ಕರ ಎಷ್ಟು ಕಾಯ್ತಾ ಇರ್ತೀವಲ್ವ. ನಮ್ದು ಆಚಾರ ವಿಚಾರ, ನಡೆ ನುಡಿ, ನಮ್ಮ ಸಂಸ್ಕೃತಿನೇ ಚಂದ ಅಲ್ವಾ. ನನಗೆ ಹಬ್ಬದ ದಿನಕ್ಕಿಂತ ಈ ಥರ ದಿನಗಳಲ್ಲೇ ಸಿಕ್ಕಾಪಟ್ಟೆ ಖುಷಿ ಕೊಡುತ್ತೆ. ಒಂಥರ ಈ ಥರ ದಿನನೇ ನನಗೆ ಹಬ್ಬ ಅನ್ನೋ ಫೀಲು ತಂದುಬಿಡುತ್ತೆ. ಹೆಣ್ಮಕ್ಳಿಗೆ ಮಾತ್ರ ಬಾಗ್ನ ಕೊಡೋದ, ನಮ್ಮ ಮಮ್ಮಿ ಅವತ್ತಿನ ದಿನ ಸಪ್ಪಗೂ ಕೂಡ ಆ ಬಾಗ್ನ ಕೊಡ್ತಾರೆ. ಸೊಸೆನ ತನ್ನ ಮಗಳು ಅಂದರೆ ನನಗೆ ಒಂಥರ ಇಬ್ಬರು ಹೆಣ್ಮಕ್ಳ ಥರ ಅಂತ ಅಷ್ಟು ಪ್ರೀತಿ. ಅವಳು ಅಷ್ಟೇ ಪ್ರೀತಿ, ಮಮ್ಮಿನೂ ಅಷ್ಟೇ ಪ್ರೀತಿ. ಮನೆಗೆ ಬಂದಿದ್ದು ಲೇಟು, ಅಡುಗೆನೂ ಲೇಟು, ಎಲ್ಲ ಲೇಟ್ ಲೇಟ್ ಆಗೋಗ್ಬಿಡ್ತು ಅವತ್ತು. ಅಡುಗೆದೆಲ್ಲ ನನಗೆ ವೀಡಿಯೋ ಮಾಡೋಕ್ಕಾಗದೇ ಇಲ್ಲ. ಬಜ್ಜಿ ಮತ್ತು ಎರಡು ಥರದ್ದು ಪಲ್ಯ, ಅನ್ನ, ಸಾಂಬಾರು ಅಷ್ಟೇ ಮಾಡಿದ್ದು, ಮತ್ತು ಜಾಮೂನು ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿಕೊಂಡು ಟೈಮ್ ಹೆಂಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ನೋಡ್ತಾ ನೋಡ್ತಾ ಹನ್ನೆರಡುವರೆ ಆಗೋಯ್ತು. ಇನ್ನು ಬೆಳಗ್ಗೆ ಆಂಟಿಯವ್ರು ಬೇಗ ಹೋಗಬೇಕು ಅಂತೇಳ್ಬಿಟ್ಟು ಹೊರಟ್ರು. ನಮ್ಗಳಿಗಂತೂ ಎಷ್ಟು ಮಾತಾಡಿದರೂ ಮುಗಿಯೋದೇ ಇಲ್ಲ. ಬೆಳಗ್ಗೆನೂ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿದ್ದಾಯ್ತು. ಧನ್ಯವಾದಗಳು.